ಎಲ್ಲ ಮೋಸ ಸಾಯಿ ಕಾಂಗ್ರೆಸ್ನವ್ರದ್ದು. ಒಬ್ಬರಿಂದ ದೇಶ ಒಡೆಯಕ್ಕೆ ಸಾಧ್ಯನಾ?
ಯಾವುದೇ ರೀತಿ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ನಾನು ಕಾಂಗ್ರೆಸ್ ಅವರನ್ನ ಲೀಡರ್ಗಳನ್ನ ಮೆಚ್ಚಿಸಬೇಕು ಅನ್ನೋ ಒಂದು ಹುಚ್ಚು ಸ್ಟೇಟ್ಮೆಂಟ್ ಕೊಡೋದು ತಪ್ಪದು.
ಕೇವಲ ಒಬ್ಬ ವ್ಯಕ್ತಿ ದೇಶ ವಿಭಜನೆ ಮಾಡೋದ್ರೆ ಮಾಡ್ಲಿಕ್ಕೆ ಸಾಧ್ಯನಾ?
ಅಖಂಡ ಭಾರತ ಬಿಟ್ಟು ನಾವು ಚಿತ್ರಾನ್ನದಲ್ಲಿ ಏನೂ ಮಾಡೋಕ್ಕಾಗಲ್ಲ.
ಕಾಂಗ್ರೆಸ್ಸು ಯಾರನ್ನೋ ಒಬ್ಬರನ್ನ ಓಲೈಸ್ಕೊಳೋದ್ರಿಂದ ಕಾಂಗ್ರೆಸ್ ಮುಂದಿನ ದಿನಗಳಲ್ಲಿ ಪಕ್ಷನೂ ಬರಲ್ಲ.
ಈ ಥರದವ್ರನ್ನ ಜನನೇ ಬಹಿಷ್ಕಾರ ಮಾಡ್ಬೇಕು, ಈ ಥರದ ರಾಜಕಾರಣಿಗಳನ್ನ.
ಅವರು ಯಾವತ್ತೂ ಮುಸ್ಲಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಹೊರತು ನಮ್ಮ ಹಿಂದೂಗಳಿಗೆ ಸಪೋರ್ಟ್ ಮಾಡ್ತಾ ಇಲ್ಲ.
ಮುಂಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಒಂದು ವೇಳೆ ಕಾಂಗ್ರೆಸ್ ಸರ್ಕಾರಕ್ಕೆ ಏನಾದರೂ ಕಡಿಮೆ ಸೀಟ್ಗಳು ಬಂದರೆ ಈಗ ಕೊಡ್ತಾ ಇರ್ತಕ್ಕಂತಹ ಉಚಿತ ಯೋಜನೆಗಳು, ಫ್ರೀ ಬೇಸಿಸ್ ಬಿಟ್ಟು ಯೋಜನೆಗಳೇನಿದೆ ಅದನ್ನು ತೆಗಿತೀವಿ, ವಾಪಸ್ ತಗೋತೀವಿ ಅಂತ ಮಾಗಡಿ ಕ್ಷೇತ್ರದ ಶಾಸಕ ಬಾಲಕೃಷ್ಣ ಅವರು ಹೇಳಿದ್ದಾರೆ. ಏನು ಅನಿಸುತ್ತೆ ಇದನ್ನು ಕೇಳಿದಾಗ? ಇವರು ಇದ್ರ ಮೇಲೆ ರಾಜಕೀಯ ಮಾಡ್ತಾರಾ ಹೇಗೆ?
<laughs> ಇದು ಓಪನ್ ಸೀಕ್ರೆಟ್ ಸ್ವಾಮಿ, ಪಾಪ ಅವ್ರು ಹೇಳಿದ್ದಾರೆ ಅಷ್ಟೇ, ಅದು ಗೊತ್ತಿರುವಂಥ ವಿಚಾರ. ಒಬ್ಬ ಮುದುಕನ, ಒಂದು ಚಿಕ್ಕ ಹುಡುಗನ ಕೇಳಿದ್ರು ಕೂಡ ನಾವು ಎಲೆಕ್ಷನ್ಗೋಸ್ಕರ ಮಾಡ್ತಾಯಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದರಲ್ಲಿ it is open secret. ಅವರೇನು ಇದನ್ನು ಮುಂದುವರಿಸ್ತಾರೆ ಅಂತ ಏನಾದರೂ ನಮಗೆಲ್ಲ ಇದ್ದರೆ ಅದು ಮತಿಭ್ರಮಣೆ ಆಗಿದೆ, ಅದಕ್ಕೋಸ್ಕರ ನಮಗೆ ಗೊತ್ತಿದೆ ಅಂತ ಹೇಳ್ಬೇಕಷ್ಟೇ. ಇನ್ನು ಉಳುಕಿದ ಇನ್ನೇನು ಬರಲ್ಲ. ನಾವು ದೇಶವನ್ನು ಯಾವ ರೀತಿಯಲ್ಲಿ ಮುನ್ನಡೆಸ್ಕೊಂಡು ಹೋಗಬೇಕು ಅನ್ನುವಂಥದ್ದಿಲ್ಲ. ಆ ಜೊತೆಗೆ ಕೇಂದ್ರ ಸರ್ಕಾರದ ಕಾರ್ಯಗಳು ಏನು ಅನ್ನುವಂಥದ್ದನ್ನು ಕೆಲವರು ವಿಚಾರ ಗೊತ್ತಿರಬೇಕು. ರಾಜ್ಯ ಸರ್ಕಾರದ ಕಾರ್ಯಗಳು ಏನಿದೆ ಅದನ್ನು ತಿಳ್ಕೊಬೇಕು. ರಾಜ್ಯ ಸರ್ಕಾರ ನಮ್ಮ ಇಲ್ಲಿ ಲೋಕಲ್ನಲ್ಲಿ ನಾವು ನೋಡ್ತೀವಿ. ಕೇಂದ್ರ ಸರ್ಕಾರ ನಮ್ಮನ್ನು ರಕ್ಷಣೆ ಮಾಡೋದಕ್ಕೆ, ನಮ್ಮನ್ನು ಕಾವಲು ಕಾಯೋದಕ್ಕೋಸ್ಕರ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಏನನ್ನು ಪಡಿಬೇಕು, ಯಾವ ರೀತಿ ಇರಬೇಕು, ನಮ್ಮನ್ನು ಯಾವ ರೀತಿ ಉತ್ತುಂಗ ಶಿಖರಕ್ಕೆ ನಮ್ಮ ತಗೊಂಡೋಗ್ಬೇಕು ನಮ್ಮ ದೇಶನ ಅನ್ನುವಂಥದ್ದಕ್ಕೆ ಕೇಂದ್ರ ಸರ್ಕಾರ ಮಾಡ್ತಾಯಿದೆ. ಓ, ಅವರೇನೋ ಇದು ಕೊಟ್ಟಿಲ್ಲ, ಬೆನಿಫಿಟ್ ಕೊಟ್ಟಿಲ್ಲ ಅನ್ನುವಂಥದ್ದು ಅದು ನೇರವಾಗಿ ಹೇಳಬೇಕು ಅಂತಂದರೆ ಅಸಂಬದ್ಧ. ಇನ್ನೂ ಹತ್ತಿರದಲ್ಲಿ ಹೇಳಬೇಕು ಅಂತಂದರೆ ಮೂರ್ಖತನ.
ಅಲ್ಲ, ಇದು ಬ್ಲ್ಯಾಕ್ ಮೇಲ್ ಮಾಡ್ದಂಗೆ ಆಗತ್ತೆ ಅಷ್ಟೇ. ಬ್ಲ್ಯಾಕ್ ಮೇಲ್ ಅಷ್ಟೇ, ಬೇರೆ ಇನ್ನೇನು ಇಲ್ಲ. ಈ ಥರ ಆಮಿಷಗಳು ಒಡ್ಡಿ ಅವರು ಬಂದಿರೋದು ಅಧಿಕಾರಕ್ಕೆ. ಈ ಥರ ಟ್ಯಾಕ್ಟಿಕ್ಸ್ ಯೂಸ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡೋದಾದರೆ ಅದು ಅವರು ಇನ್ನೂ ಜನ ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ತಾರೆ ಅಂತ.
ಅವ್ರು ಹೇಳಿರೋದು ಭಾಳ ಸತ್ಯವಾದಂಥ ಮಾತು. 136 ಜನನ ಗೆಲ್ಸೋಕ್ಕೆ ಕಾರಣನೇ ಬಂದು ಇವರೇನು ಬಿಟ್ಟಿ ಭಾಗ್ಯಗಳು ಕೊಟ್ಟಿದ್ದಾರೆ, ಜನಕ್ಕೆ ಸೋಂಬೇರಿತನವಾಗಿ ಇರಬೇಕು ಅಂತ ಏನು ಆಸೆ ಪಟ್ಕೊಂಡು ಕೊಟ್ಟಿದ್ದಾರೆ. ಈ 136 ಜನ ಗೆಲ್ಲಕ್ಕೆ ಅದೊಂದು ಕಾರಣ ಆಗಿದೆ. ಈಗ ಈ ಲೋಕಸಭೆಯಲ್ಲಿ 28ಕ್ಕೆ 28 ಭಾರತೀಯ ಜನತಾ ಪಕ್ಷ ಬರುವಂಥದ್ದು ಎಲ್ಲ ಇಡೀ ಭಾರತ ದೇಶನೇ ಗಮನಿಸ್ತಾ ಇದೆ. ಕರ್ನಾಟಕ ರಾಜ್ಯನ, ಇಡೀ ಕರ್ನಾಟಕ ರಾಜ್ಯ ಮೇಲೆ ಫೋಕಸ್ ಮಾಡಿರೋದು ಕೇಂದ್ರ ಸರ್ಕಾರ ಮತ್ತು ಇಡೀ ಎಲ್ಲ ರಾಜ್ಯದವರು ಫೋಕಸ್ ಮಾಡಿರೋದು ಕರ್ನಾಟಕ ಸರ್ಕಾರನೇ. ಆದರೆ 28ಕ್ಕೆ 28 ಬರೋದು ಭಾರತೀಯ ಜನತಾ ಪಕ್ಷನೇ. ಈ ಸರ್ಕಾರ 28 ಈ ಒಂದು ಲೋಕಸಭಾ ಚುನಾವಣೆ ಆದ ನಂತರ ಈ ಸರ್ಕಾರ ಉಳಿಯಲ್ಲ. ಇವರ ಒಳ ರಾಜಕೀಯ ಮತ್ತು ಒಳ ಕಿತ್ತಾಟದಿಂದ ಈ ಸರ್ಕಾರ ನಿಜವಾಗಿ ಇರಲ್ಲ.
ನೋಡಿ, ಈಗ ಪ್ರಜ್ಞಾವಂತರು ಭಾಳ ಪ್ರಜ್ಞೆಯಿಂದ ಮತ ಚಲಾಯಿಸ್ತಾ ಇದ್ದಾರೆ. ಎಲ್ಲಾನು ಪ್ರತಿನಿತ್ಯ ಅವರು ದೂರದರ್ಶನ ಮತ್ತು ಮಾಧ್ಯಮಗಳ ಮುಖಾಂತರ ಎಲ್ಲ ವಿಚಾರಗಳು ತಿಳ್ಕೊತಾರೆ. ಯಾವ ವ್ಯಕ್ತಿ ಯಾವ ಪಕ್ಷದವರು ಎಷ್ಟು ಮಟ್ಟಿಗೆ ಅವರು ಮಾತಾಡ್ತಾರೆ, ಗೊಂದಲದ ಹೇಳಿಕೆಗಳು ಕೊಡ್ತಾ ಇದ್ದಾರೆ ಅಂತ ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ನನ್ನ ದೃಷ್ಟಿಯಿಂದ ಹೇಳ್ಬೇಕಾದ್ರೆ ಈ ಥರ ರಾಜಕಾರಣಿಗಳಾದವರು ಈ ಥರ ಕನ್ಫ್ಯೂಸ್ ಸ್ಟೇಟ್ಮೆಂಟ್ಸ್ ಕೊಡಬಾರ್ದು. ಯಾರೇ ಆಗಲಿ ನಿಖರವಾದ ಸ್ಟೇಟ್ಮೆಂಟ್ ಕೊಟ್ಟರೆ ಅವ್ರಿಗೆ ಎಲ್ಲದಕ್ಕೂ ಒಂದು ಬೆಲೆ ಇರುತ್ತೆ. ಅವ್ರು ಮಾತಾಡೋದಕ್ಕಿಂತ ಹೆಚ್ಚಾಗಿ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಬೇಕು ಅವರು. ಅದನ್ನು ಮಾಡೋದಿಲ್ಲ ಯಾರೂ.
ಎಲ್ಲ ಮೋಸ ಸಾಯಿ ಕಾಂಗ್ರೆಸ್ನವ್ರದ್ದು. ಸುಮ್ಮನೆ ಸುಳ್ಳು ಸುಳ್ಳು. ಇಲ್ಲಿ ಅವ್ರಿಗೆ ಕ್ಯಾಬಿನೆಟಲ್ಲೋ ಅಥವಾ ಅವರ ಪಾರ್ಟಿಲಿ ಗೊತ್ತಿಲ್ಲದೇ ಹೇಳ್ತಾರೆ ಅವರು. ಎಲ್ಲ ಶಾಸಕರು ಎಲ್ಲ ಮಂತ್ರಿಗಳು ಕೂತು ಮಾತಾಡಿ ತಾನೇ ಒಬ್ಬರು ಆದರೂ ಮುನ್ಸೂಚನೆ ಇವ್ರು ಬಿಟ್ಟಿರೋದು ಬಾಲಕೃಷ್ಣ ಅವ್ರಿಗೆ ಮುನ್ಸೂಚನೆ ಬಿಟ್ಟವ್ರೆ. ಮುಂದೆ ಇದು ಎಲೆಕ್ಷನ್ ಮುಗುವಷ್ಟರಲ್ಲಿ ಕಟ್ಟಾಗುವಂಥದ್ದು ಸತ್ಯ. ಎಲ್ಲ ಇದೆಲ್ಲ ಮೋಸ, ಸುಮ್ಮನೆ ವಂಚನೆ ಮಾಡಿ ಜನಗಳಿಗೆ ದ್ರೋಹ ಮಾಡ್ತಾ ಇರೋದಂತ ಇದೊಂದು ದಾರಿ ಅಷ್ಟೇ.
ಬೆಂಗಳೂರಿನ ಸಂಸದರಾಗಿರ್ತಕ್ಕಂತಹ DK Suresh ಅವರು ಹೇಳಿದರು, ಈ ದೇಶವನ್ನು ವಿಭಜನೆ ಮಾಡಬೇಕು, ಮತ್ತೊಂದು ಪ್ರತ್ಯೇಕ ದೇಶ ಬೇಕು ಅಂತೇಳಿ. ಈ ದೇಶ ವಿಭಜನೆಯ ಮಾತು ಎಷ್ಟರ ಮಟ್ಟಿಗೆ ಸರಿ? ಒಬ್ಬ ಪ್ರಜೆಯಾಗಿ, ಹಿರಿಯರಾಗಿ, ಒಬ್ಬ ಮತದಾರರಾಗಿ ಇದನ್ನು ಹೇಗೆ ನೀವು ಅಕ್ಸೆಪ್ಟ್ ಮಾಡ್ತೀರಿ?
ಪಬ್ಲಿಕ್ ರೆಪ್ರೆಸೆಂಟೇಟಿವ್ ಆಗಿ ಅವನು ಈ ಥರ ಮಾತಾಡಿದ್ದೇನೆ ಅವನು ತುಂಬ ತಪ್ಪು. ಅಲ್ಲ, ಈ ಥರದವ್ರನ್ನ ಬಹಿಷ್ಕಾರ ಮಾಡಬೇಕು, ಜನನೇ ಬಹಿಷ್ಕಾರ ಮಾಡ್ಬೇಕು ಈ ಥರದ ರಾಜಕಾರಣಿಗಳನ್ನ. ನನ್ನ ಒಬ್ಬ ಮತದಾರನಾಗಿ ಇದು ಈ ಥರದ್ದು ಮಾತುಗಳು ಮಾತಾಡೋಂಥವ್ರಿಗೆ ಸರಿಯಾಗಿ ಶಿಕ್ಷೆ ಆಗಬೇಕು ಅನಿಸುತ್ತೆ ನನಗೆ.
ಏಕೀಕರಣ ಕರ್ನಾಟಕ, ಏಕೀಕರಣ ಭಾರತ ಮಾಡ್ಬೇಕಾದ್ರೆ ಎಷ್ಟು ಜನ ಕಷ್ಟಪಟ್ಟಿದ್ದರು. ಇದೆಲ್ಲ ವಿರೋಧ, ಇದು ಒಂಥರ ಇವ್ರೇನು ಇವ್ ಹತಾಶೆ, ಇದು ಮನೋಭಾವನ. ಎಲ್ಲೋ ಒಂದು ಕಡೆ ಬೆಂಗಳೂರು ಗ್ರಾಮಾಂತರದ ಸಂಸದರಾಗಿ ಇನ್ನು ಮುಂದೆ ಸೋತೋಯ್ತೀನಲ್ಲ ಇವನು, ಈ JDS ಮತ್ತು BJP ಅವರು ಒಗ್ಗಟ್ಟಾಗಿ ಕೆಲಸ ಮಾಡಿಬಿಟ್ರೆ ನಾನು ಸೋತೋಯ್ತೀನಲ್ಲ ಅನ್ನೋ ಇದು ದೃಷ್ಟಿಯಿಂದ ಇದೆಲ್ಲ ನಡೀತಾ ಇರೋದು ಅಷ್ಟೇ. ಇದೆಲ್ಲ ಮುಗಿದ ಅಧ್ಯಾಯ. ಇವ್ರ ಮಾತು ಯಾರು ಕೇಳ್ತಾರಲ್ಲಿ? ಒಬ್ಬರಿಂದ ದೇಶ ಒಡೆಯಕ್ಕೆ ಸಾಧ್ಯನಾ? ಅವೆಲ್ಲ ಇವರು ಹತಾಶೆ ಮನೋಭಾವನೆ ಇದು ಇವೆಲ್ಲ.
ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿದ್ಕೊಂಡು ಅವ್ರು ಈ ಥರ ಒಂದು ಹೇಳಿಕೆಗಳು ಕೊಡೋದು ತಪ್ಪು ನನ್ನ ದೃಷ್ಟಿಯಿಂದ. ಹಾಗೆಯೇ ಯಾವುದೇ ರೀತಿ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ನಾನು ಕಾಂಗ್ರೆಸ್ ಅವರನ್ನ ಲೀಡ್ರ್ಗಳನ್ನ ಮೆಚ್ಚಿಸ್ಬೇಕು ಅನ್ನೋ ಒಂದು ಹುಚ್ಚು ಸ್ಟೇಟ್ಮೆಂಟ್ ಕೊಡೋದು ತಪ್ಪದು. ಆ ಥರ ಎಲ್ಲ ಮಾಡಬಾರ್ದು. ಅಖಂಡ ಭಾರತ ಇರೋದೂ ಸಂವಿಧಾನ ಇರೋದೆ, ಸಂವಿಧಾನದ 5 ವರ್ಷಕ್ಕೊಂದ್ಸತಿ ಚುನಾವಣೆ ಆಗುತ್ತೆ. ಆ ಚುನಾವಣೆಯಲ್ಲಿ ಯಾವ ರೀತಿ ಮಾಡಬೇಕು ಮತದಾರರು ಅನ್ನೋದು ಅವ್ರಿಗೂ ಗೊತ್ತಿರುತ್ತೆ. ಹಾಗಾಗಿ ನನಗೆ ಪ್ರತ್ಯೇಕ ರಾಜ್ಯ ಬೇಕು, ಪ್ರತ್ಯೇಕ ದೇಶ ಬೇಕು ಅನ್ನೋದು ತಪ್ಪದು.
ಪ್ರಧಾನಮಂತ್ರಿ ಆದಂಥ ನರೇಂದ್ರ ಮೋದಿಯವರು ಕೊಟ್ಟಿರೋಂಥ ಒಂದು ಬಜೆಟ್ನ ಅವ್ರ ಕೈಯಲ್ಲಿ ತಡ್ಕೊಳಕ್ಕಾಗಲಿಲ್ಲ. ಅವ್ರಿಗೆ ಹೊಟ್ಟೆ ಉರಿ ಬಂದ್ಬಿಟ್ಟಿದೆ. ಯಾಕೆ ಗೊತ್ತಾ? ಬಡವ್ರ ಬಗ್ಗೆ ಅವರು ಭಾಳ ಒಳ್ಳೆ ಬಜೆಟ್ ಮಾಡಿದ್ದಾರೆ. ಆ ಬಜೆಟ್ ನೋಡಿ ಅವ್ರ ಕೈಯಲ್ಲಿ ತಡ್ಕೊಳಕ್ಕಾಗಿಲ್ಲ. ಕೇವಲ ಒಬ್ಬ ವ್ಯಕ್ತಿ ದೇಶ ವಿಭಜನೆ ಮಾಡೋದ್ರೆ ಮಾಡ್ಲಿಕ್ಕೆ ಸಾಧ್ಯನಾ? ರಾಜ್ಯ ವಿಭಜನೆ ಮಾಡೋದ್ರೆ ಮಾಡ್ಲಿಕ್ಕೆ ಸಾಧ್ಯನಾ? ಅಖಂಡ ಭಾರತ ಇದು. ಈ ದೇಶದಲ್ಲಿ 1947ರಿಂದ ಇದುವರೆಗೂ 75 ವರ್ಷಗಳಾಯಿತು. 75 ವರ್ಷದಲ್ಲಿ ಇದೇನು ಇವಾಗ 10 ವರ್ಷಗಳ ಕಾಲ ಇವರು ಒಳ್ಳೆಯ ಒಂದು ಆಡಳಿತವನ್ನು ಕೊಟ್ಟಿದ್ದಾರೆ. ಈ ಆಡಳಿತ ಮತ್ತೆ ಕಾಂಗ್ರೆಸ್ ಕೈಲಿ ಕೊಡಲಿಕ್ಕೆ ಆಗಲ್ಲ ಅಂತ ಹೇಳಿ ವಿಭಜನೆ ಮಾಡಬೇಕು ಅಂತಾರೆ. ಏನಾದರೂ ವಿಭಜನೆ ಮಾಡ್ತೀನಿ ಅನ್ನೋದಾದರೆ ಅವ್ರ ಕೈಲಿ ಆಗುತ್ತಾ? ಜನ ಒಪ್ತಾರಾ? ನಾವೆಲ್ಲ ಓಟ್ ಹಾಕಿದ್ರೆ ನಾವು ಸುಮ್ಮನೆ ಇರ್ತೀವ? ವಿಭಜನೆ ಆಗೋದು ಏಕೆ ಬೇಕು? ವಿಭಜನೆ ಸುದ್ದಿ ಯಾಕೆ ಎತ್ತಬೇಕಾಗಿತ್ತು? ಇವರು ಹೆಸರು ಮಾಡಬೇಕು ಅನ್ನೋ ಒಂದು ಆಸೆ ಅವ್ರಿಗೆ. ಈ ಸಲ ಯಾಗೂ ಗ್ರಾಮೀಣದಲ್ಲಿ ಬರಲ್ಲ ಅವರು, MP ಬರಲ್ಲ ಅವರು, ಬೇರೆ ಕಡೆ ಹೋಗ್ತಾ ಇದ್ದಾರೆ. ಎಲ್ಲಾದರೂ ಹೋಗಲಿ, ಈ ಒಂದು ರಾಜ್ಯ ಸರ್ಕಾರ ಕಳಿಸ್ಕೊಟ್ಟಂಥ ಕಾಂಗ್ರೆಸ್ ಪಕ್ಷದ ಸನ್ಮಾನ್ಯ DK Suresh ಅವ್ರಿಗೆ ಭಾಳ ಆಘಾತವಾದಂಥ ಆಗಿರುವಂಥದ್ರಿಂದ ಇಂಥ ಹೇಳಿಕೆ ಕೊಟ್ಟಿದ್ದಾರೆ. ದಯವಿಟ್ಟು ಅಂಥ ಹೇಳಿಕೆಗಳನ್ನ ಅವರು ಕೊಡಬಾರ್ದು. ಯಾಕಂದರೆ ಈ ದೇಶದಲ್ಲಿ ಅವರು ಒಬ್ಬರು ಉತ್ತಮವಾದಂಥ ಒಂದು ಸಂಸದರಾಗಿ ಈ ದೇಶಕ್ಕೆ ದುಡಿಯುವಂಥದ್ದು ಒಳ್ಳೆಯದಂಥ ಸಂದೇಶನ ಅವರು ತಲುಪಿಸ್ಬೇಕಾಗಿತ್ತು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ನನಗನ್ಸುತ್ತೆ ಅವ್ರಿಗೆ ಕಾನೂನಿನ ಅರಿವು ಇಲ್ಲ, ಜೊತೆಗೆ ಸಂವಿಧಾನದಲ್ಲಿ ಅವ್ರಿಗೆ ನಂಬಿಕೆ ಇಲ್ಲ, ಹಾಗೂ ಅವರು ಜ್ಞಾನ ಕಡಿಮೆ ಇದೆ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಇದನ್ನು ಹೇಳ್ತಾ ಇದ್ದಾರೆ. ಅಖಂಡ ಭಾರತ ಬಿಟ್ಟು ನಾವು ಚಿತ್ರಾನ್ನದಲ್ಲಿ ಏನೂ ಮಾಡೋಕ್ಕಾಗಲ್ಲ. ಅಂದರೆ ಕೆಲವು ವೇಳೆ ನಮಗೆ ಕಡಿಮೆ ಆಗಿರ್ಬೋದು, ಅದನ್ನು ನಾವು ಬೇರೆ ರೀತಿಯಲ್ಲಿ ನಾವು ಒತ್ತಾಯ ಮಾಡಬೇಕು ಹೊರತು ನಮಗೋಸ್ಕರ ಏನೂ ಕೊಟ್ಟಿಲ್ಲ, ನಮ್ಮನ್ನು ಬೇರೆ ಮಾಡಿ ಅಂತ ಕೇಳುವಂಥದ್ದು ಉಚಿತ ಅಲ್ಲ ಅಂತ ಅನಿಸುತ್ತೆ.
ಅದು ಸಾಧ್ಯನೇ ಇಲ್ಲ. ಅವ್ರು ಹೇಳ್ಬೋದು ಅದನ್ನು. ಮಹಾನ್ ಹೇಮಾನ್ ಹೇಮಿಗಳು, ಹಿಂದಿನ ರಾಜಕೀಯ ರಾಜಕಾರಣಿಗಳು, ಧುರೀಣಿಗಳಿದ್ದರು, ಸ್ವಾತಂತ್ರ್ಯ ಹೋರಾಟಗಾರರು ಇದ್ದರು ಅಲ್ವಾ? ಅವ್ರ ಕೈನಲ್ಲಾಗಿಲ್ಲ. ಇವರು ಅವೆಲ್ಲ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಸುಮ್ಮನೆ ಹೇಳ್ಕೊಳ್ಬೋದು ಅಷ್ಟೇ. ಸುಮ್ಮನೆ ಪೇಪರು ಒಂದು ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಅವ್ರು ಹೇಳ್ಕೊಳ್ಬೋದು ಹೊರತು ಅದರಿಂದ ಏನೂ ಸಾಧ್ಯ ಇಲ್ಲ.
ಸಪ್ರೇಟಾಗಿ ಒಂದು ಕಂಟ್ರಿನೇ ಮಾಡಬೇಕು ಅಥವಾ ಏನು ಸ್ಟೇಟ್ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ ಅವರು, ಅದು ಪಾಸಿಬಲ್ ಅಲ್ಲ. ನಾವೇನು ಇಂಡಿಯಾ ಅಂದರೆ ಫುಲ್ ಕಂಪ್ಲೀಟ್ ಎಷ್ಟು ಸ್ಟೇಟ್ಸ್ ಇದೆ, ಇನ್ಕ್ಲೂಡಿಂಗ್ ನಾವು ಮಧ್ಯ ಸೇರ್ಕೊಂಡಿದ್ದೀವಿ. Karnataka is not a different country. ಏನೋ ಡಿಫ್ರೆನ್ಷಿಯೇಟ್ ಮಾಡೋಕ್ಕೆ ನಮಗೆ ಇಂಡಿಯಾ ಅಲ್ಲೇ ಇರಬೇಕು, ನಾವು ಭಾರತೀಯರೇ.
ಅವನು ರಾಹುಲ್ ಗಾಂಧಿ ಭಾರತ್ ಜೋಡೋ ಅಂತೇಳಿ ಇಡೀ ಇಂಡಿಯಾದಲ್ಲಿ ಸುತ್ತಾ ಇದ್ದಾನೆ. ಇವನು DK Suresh ಹೇಳ್ತಾನೆ ದೇಶ ಹೊಡಿತೀನಿ ಅಂತೇಳಿ. ಇದು ನೆಹರು ಮನೆತನ ಇದೆಯಲ್ಲ, ನೆಹರುವಿಂದ ಹಿಡಿದು ರಾಹುಲ್ ಗಾಂಧಿಯವರು ನಾಶ ಆಗದೆ ಹೊರತು ಈ ದೇಶದಲ್ಲಿ ಯಾವುದೇ ಬದಲಾವಣೆ ತರೋಕ್ಕಾಗಲ್ಲ. 70 ಇಯರ್ಸಿಂದ ಜನ ನರಳ್ತಾನೆ ಇದ್ದಾರೆ, ಯಾರೂ ಸುಖವಾಗಿಲ್ಲ. ಈ ರೀತಿ ಎಲ್ರಿಗೂ ಕಷ್ಟದಲ್ಲಿದ್ದಾರೆ. ಇದಕ್ಕೆ ಕಾರಣ ಏನಂದರೆ ನೆಹರು ಮನೆತನ. ನೆಹರು ಮನೆತನ ಏನು ಮಾಡ್ತು ಅಂದರೆ ಪೂರ್ತಿ ಮುಸಲ್ಮಾನರ ಪರ ಇತ್ತು. ಈಗ ಸಿದ್ದರಾಮಯ್ಯನ ಯಾವನವನು ಇದಾನಲ್ಲ, ಈಗ ಜೈ ಶ್ರೀರಾಮ್ ಅಂತಿದ್ದಾರೆ. ನಾನು ಶ್ರೀರಾಮೇ ಅನ್ನಲ್ಲ ಅಂತೇಳಿ, ನಾ ಹಿಂದೂನೇ ಅಲ್ಲ, ನಾನು ಮನುಷ್ಯತ್ವದ ಇರೋವನು, ಮಾನವೀಯತೆ ಇರೋನು, ಮಾನವ ಜನಾಂಗಕ್ಕೆ ಸೇರಿದವನು ಈಗ ಹೇಳ್ತಿದ್ದಾರೆ ಇವರು ಕಳ್ಳರುಗಳು. ನಮ್ಮದು ಮೈನು ಈ ದರೋಡೆಕೋರರನ್ನ ನಾವು ಓಡಿಸ್ತಾ ಇದ್ದರೆ ಇಂಡಿಯಾದಿಂದ ಅಲ್ಲ, ಈ ಕಾಂಗ್ರೆಸ್ಸೇ ನಾಶ ಮಾಡಬೇಕು. ಮಹಾತ್ಮ ಗಾಂಧಿಯವರು ಸ್ವಾತಂತ್ರ್ಯ ಬಂದುವಾಗ ಸ್ಪಷ್ಟವಾಗಿ ಹೇಳಿದ್ರು ಅವರು, ಕಾಂಗ್ರೆಸ್ ಅನ್ನೋದನ್ನು ವಿಸರ್ಜನೆ ಮಾಡಿಬಿಡಿ, ಬೇರೆ ಯಾವ್ದಾದ್ರು ಪಕ್ಷ ಲೋಕಶಕ್ತಿ ಪಕ್ಷ ಅಂತೇಳಿ ಕಟ್ಕೊಂಡು ಮಾಡಿ ಅಂತೇಳಿ. ಕೇಳಿಲ್ಲ ಇವರು ನೆಹರು.
ಇವರು ಕಳ್ಳರು, ದೇಶ ಹೊಡಿತಾ ಇದ್ದಾರೆ, ದೇಶ ಹಾಳು ಮಾಡ್ತಾ ಇದ್ದಾರೆ. ಇವರನ್ನೆಲ್ಲ ತೊಲಗಿಸ್ಬೇಕನ್ನೋದೇ ನಮ್ಮದು ಬಹಳ ಮುಖ್ಯ ಉದ್ದೇಶ ಅಷ್ಟೇ.
ಭಾರತ ಅನ್ನೋದು ಬಹು ಹಿಂದೂಗಳ ರಾಷ್ಟ್ರ, ಹಿಂದೂಗಳಿರ್ತಕ್ಕಂಥ ರಾಷ್ಟ್ರ. ಇಂತಹ ರಾಷ್ಟ್ರದೊಳಗಡೆ ಅಂದರೆ ಮೊನ್ನೆ ಮಂಡ್ಯದಲ್ಲಿ ನಡೆದಂತಹ ಘಟನೆ, ಕರಗೋಡಲ್ಲಿ ನಡೆದಂಥ ಘಟನೆ, ಒಂದು ಹನುಮಧ್ವಜ ಹಾರಿಸೋದು ತಪ್ಪು ಅನ್ನುವಂತಹ ರೀತಿಯಲ್ಲಿ ಚಿತ್ರಣ ಮಾಡಿದ್ದು. ಇದೇ ಶಿವಾಜಿನಗರದಲ್ಲಿ ಇಸ್ಲಾಂ ಧರ್ಮದ ಧ್ವಜವನ್ನು ಹಾರಿಸಿದಾಗ ಬಹಳ ಸಮಂಜಸವಾಗಿ ದೂರದಲ್ಲಿ ನಿಂತುಕೊಂಡು ಆ ಧ್ವಜವನ್ನು ಕೆಳಗಡೆ ಇಳಿಸ್ತಕ್ಕಂತಹ ಪೊಲೀಸರು ಕರಗೋಡಿನಲ್ಲಿ ಆ ಕೆಲಸವನ್ನು ಮಾಡಲಿಲ್ಲ. ಈ ಒಂದು ವಿಚಾರವನ್ನು ನೋಡಿದಾಗ, ಈ ಒಂದು ದೃಶ್ಯಾವಳಿಗಳನ್ನು ನೋಡಿದಾಗ ಏನನ್ಸುತ್ತೆ? ಒಂದು ಧರ್ಮಕ್ಕೊಂದು, ಇನ್ನೊಂದು ಧರ್ಮಕ್ಕೊಂದು.
ನಾವು ತಿಳ್ಕೊಂಡಿರೋದು ಮೂರ್ಖತನ. ಏನಕ್ಕೆ ಅಂತಂದರೆ ಪಾಕಿಸ್ತಾನನ ನಾವು ದೂಷಿಸೋದ್ರಲ್ಲಿ ಅರ್ಥ ಇಲ್ಲ, ಪಕ್ಕದ ರಾಷ್ಟ್ರವನ್ನು ದೂಷಿಸಿದ್ರೆ ಅರ್ಥ ಇಲ್ಲ. ಈ ನನ್ನ ದೇಶದಲ್ಲೇ, ನನ್ನ ರಾಜ್ಯದಲ್ಲೇ, ನಮ್ಮ ನಗರದಲ್ಲೇ ಅಲ್ಲಿಯ ಪ್ರಪಂಚ, ಅಲ್ಲಿ ಹೊರದೇಶದಲ್ಲಿರುವಂಥ ಪಾಕಿಸ್ತಾನದಂಥ 100 ಪಟ್ಟು ಪಾಕಿಸ್ತಾನ ನನ್ನ ಈ ಬೆಂಗಳೂರಿನಲ್ಲೇ ಇದೆ. ನೀವೇನಾದರೂ ಬೇಕು ಅನ್ನೋದೇ ಆದರೆ ಬನಶಂಕರಮ್ಮನ ದೇವಸ್ಥಾನದ ಹಿಂಭಾಗಕ್ಕೆ ಹೋಗಿ ನೋಡಿ. ಇನ್ನೂ ಹತ್ರಕ್ಕೆ ಹೋಗ್ಬೇಕು ಅಂದರೆ ಅಲ್ಸೂರ್ ಗೇಟ್ ವುಮೆನ್ಸ್ ಪೊಲೀಸ್ ಸ್ಟೇಷನ್ ಈಗ ಹಾಲಿ ಇದೆಯಲ್ಲ, ಅಲ್ಲಿ ನೀವು ಸಾಯಂಕಾಲ ಒಂದು ಸ್ವಲ್ಪ ಹೋಗಿ ಬನ್ನಿ, ನಿಮ್ಮ ಜೀವ ಏನು ಹೃದಯ ಏನಾದರೂ ನಿಂತೋಗುತ್ತಾ ಇಲ್ಲಾಂದ್ರೆ ನಿಂತೋಗಲ್ವಾ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಈ ರೀತಿ ಇರುವಂಥ ಸಮಯದಲ್ಲಿ ನಾವು ಯಾವುದೋ ಒಂದು ಕೆಟ್ಟ ಹಿತಾಸಕ್ತಿಗೋಸ್ಕರ ಕೆಲವಾರು ವಿಚಾರಗಳನ್ನು ಇವರು ಇನ್ನೂ ಅದನ್ನೇ ಇಟ್ಕೊಂಡು ಹೋಗೋದ್ರಿಂದ ಅದು ತಪ್ಪು. ನಮ್ಮಲ್ಲಿ ಏಕಸಹಿತೆ ಬರಬೇಕು. ನಮ್ಮಲ್ಲಿ ಏಕಸಹಿತೆ ಬರೋದೇ ಆದರೆ ಮಾತ್ರ ನಾವು ಹಿಂದೂಗಳು ಏನಾದರೂ ಬದುಕಲಿಕ್ಕೆ ಸಾಧ್ಯ. ಏನಕ್ಕೆ ಅಂತಂದರೆ ಅಲ್ಲಿ ಭಾಳ ವಿಚಾರ ಸ್ಪಷ್ಟವಾಗಿದೆ. ಮುಸ್ಲಿಮ್ರಿಗೆ ಮೊದಲೇ ಟೆಂಪ್ಟ್ ಆಗ್ತಾರೆ, ಫಸ್ಟ್ ಟೆಂಪ್ಟ್ ಆಗ್ತಾರೆ ಅಂತ ಹೇಳ್ತೀವ. ಮೊದಲು ಯಾರಾದರೂ ಒಂದು ಸ್ವಲ್ಪ ಗಲಾಟೆ ಆದ ತಕ್ಷಣ ಮುಸ್ಲಿಮ್ನವರು ನಮ್ಮ ಕಡೆ ಈ ಥರ ಹಿಂದೂಗಳಿಗೆ ನಾವು ನಿಧಾನಕ್ಕೆ ಏಯ್ ನಮ್ಗೆ ಹಿಂದೂಗಳಿಗೆ ಹೊಡೆದ್ಬಿಟ್ರಂತೆ ಬಾರ್ರೋ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗೋ ಅಷ್ಟರಲ್ಲಿ ಪೊಲೀಸ್ನವ್ರು ಬಂದಿರ್ತಾರೆ. ಈ ಕಡೆ ಮುಸ್ಲಿಮ್ನವ್ರ ಕೈಲೂ ಅದೇ ತಿಂದವ್ರು ನಾವು, ಈ ಕಡೆ ಪೊಲೀಸ್ನವ್ರ ಕೈಲೂ ಅದೇ ತಿನ್ನೋರು ನಾವೇನೆ. ಸೊ ಆ ಗತ್ತು ಬರಬೇಕು ಅಂತಂದರೆ ನನ್ನ ಈ ರಾಜ್ಯದಲ್ಲೂ ಕೂಡ ಒಬ್ಬ ಯೋಗಿ ಬರಬೇಕು. ಆ ಯೋಗಿ ಬಂದರೆ ನಮ್ಮ ಹಿಂದೂ ಧರ್ಮ ಹಿಂದೂ ರಾಷ್ಟ್ರವಾಗಿ ಉಳ್ಕೊಳ್ಳುತ್ತೆ.
ಈಗ ಹನುಮನ್ ಬಾವುಟ ಏನು ಬೇರೆ ದೇಶದ? ನಮ್ಮ ಹಿಂದೂಗಳ ಒಂದು ಆರಾಧ್ಯ ದೈವ. ಅದರಿಂದ ಏನು ತಪ್ಪಾಯ್ತದೆ? ಯಾಕೆ ಇವನ್ನೆಲ್ಲ ಸುಮ್ಮನೆ ದೇಶದ್ರೋಹದ ಕೆಲಸ, ಕರುನಾಡ ದ್ರೋಹದ ಕೆಲಸ ಯಾಕೆ ಮಾಡಬೇಕು? ಇವೆಲ್ಲ ತಪ್ಪಲ್ವಾ? ಮಾಡಲಿ, ಅವ್ರ ಧ್ವಜ ಅವ್ರು ಆರಿಸ್ಕೋದು, ಇವ್ರಿಗೇನು ನೋವು?
ಆಂಜನೇಯ ಪ್ರಾಣದೇವರು ನಮಗೆ. ಆಂಜನೇಯ ಅಂದರೆ ಶ್ರೀರಾಮ. ನಮಗೆ ಶ್ರೀರಾಮ ಆದರ್ಶ ವ್ಯಕ್ತಿ. ನಮಗೆ ಹಾಗಿರುವಾಗ ಆಂಜನೇಯನ ದೇವಸ್ಥಾನದ ಎದುರುಗಡೆ ಬಾವುಟ ಹಾರಿಸೋದ್ರಲ್ಲಿ ಏನು ತಪ್ಪಿದೆ ಅಲ್ವರ? ಈಗ ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ನಮಗೆ ಹಿಂದೂಗಳಾದ ನಮಗೆ ಸ್ವಾತಂತ್ರ್ಯ ಇಲ್ಲ, ಅಷ್ಟು ಸ್ವಾತಂತ್ರ್ಯ ಇಲ್ಲ ಅಂತಂದರೆ ಹೇಗೆ ಅಲ್ವಾ? ಹಾಂ, ಅದು ನಮ್ಮ ಜನ್ಮಸಿದ್ಧ ಹಕ್ಕು. ನಮ್ಮ ದೇವಸ್ಥಾನದ ಮುಂದೆ ನಮ್ಮ ದೇವ್ರ ಭಗವದ್ಧ್ವಜನ ಹಾರಿಸೋದು ನಮ್ಮ ಇದು ಫ್ರೀಡಮ್, ಅದು ನಮ್ಮ ಹಕ್ಕು ಅದು.
ನೋಡಿ, ಹನುಮಂತ ಧ್ವಜ ಹಾರಿಸಿದ್ರೆ ಯಾವುದೇ ತಪ್ಪಿಲ್ಲ. ಈಗ ಕೆರಗೋಡು ಪ್ರಕರಣ ನೋಡಿದ್ರೆ ಅವರು ಪಂಚಾಯಿತಿ ಇರುವಂಥ ಜಾಗದಲ್ಲಿ ಅವರು ಪರ್ಮಿಷನ್ ತಗೊಂಡು ಹನುಮಂತ ಧ್ವಜ ಹಾರಿಸಿದ್ದಾರೆ. ರಾಜ್ಯ ಸರ್ಕಾರದ ಬಲವಂತವಾಗಿ ತೆಗೆಸಿದ್ದು ತಪ್ಪದು. ಹಾಗಾಗಿ ಜನ ಸಿಟ್ಟಿಗೆದ್ದು ಗಲಾಟೆ ಮಾಡಿದ್ದಾರೆ. ಅದೇ ರೀತಿ ಈಗ ಪಂಚಾಯತಿನಲ್ಲಿ ಪರ್ಮಿಷನ್ ಇಲ್ಲ ಅಂದಿದ್ರೆ ತಪ್ಪಾಗ್ತಾಯಿತ್ತು. ಪರ್ಮಿಷನ್ ಇದೆ, ಅದನ್ನು ತಿರುಚಿ ಸ್ಟೇಟ್ಮೆಂಟ್ಗಳು ಕೊಡಬಾರ್ದು ಯಾರೇ ಆಗಲಿ. ವಾಸ್ತವಾಂಶ ಏನಿದೆ ತಿಳ್ಕೊಂಡು ಅದನ್ನು ಸರಿಯೋ ತಪ್ಪೋ ಅಂತ ನೋಡ್ಕೊಂಡು ಮಾಡ್ಬೇಕು. ಬಟ್ ಹನುಮ ಧ್ವಜ ಆರಿಸ್ಬೇಕು, ಆರಿಸಲೇಬೇಕು, ಇದು ಜನ್ಮಸಿದ್ಧ ಹಕ್ಕು ಅಂತ ನಾನು ಹೇಳ್ತೀನಿ, ಭಾವಿಸ್ತೀನಿ.
ಕರ್ನಾಟಕ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷ ಯಾವಾಗ ಬರುತ್ತೋ ಅವ್ರು ಏನು ಮಾಡ್ತಾರೆ ಅಂದರೆ ಇಸ್ಲಾಮಿಕ್ ಧರ್ಮದವ್ರನ್ನ ಭಾಳಷ್ಟು ಹೊಗಳ್ಕೊಂಡು ಅವ್ರ ಹೆಗಲ ಮೇಲೆ ಇಟ್ಕೋತಾರೆ. ಅವ್ರ ಹೆಗಲ ಮೇಲೆ ಇಟ್ಕೊಂಡಿರೋದ್ರಿಂದನೇ 3 ಪೊಲೀಸ್ ಸ್ಟೇಷನ್ ಬೆಂಕಿ ಇಕ್ಕಿದ್ರು. ಹುಬ್ಳಿಯಲ್ಲಿ ಭಾಳಷ್ಟು ದೊಡ್ಡ ಗಲಾಟೆ ಮಾಡಿದ್ರು. CAA ಮಾಡೋಕೆ ಹೋದಾಗ ಮಂಗಳೂರಲ್ಲಿ ಕಲ್ಲು ರಾಶಿ ಹಾಕ್ಕೊಂಡು ಹೊಡೆದ್ರು. ಭಾಳಷ್ಟು ಗಲಾಟೆ ಮಾಡಲಿಕ್ಕೆ, ಭಾಳಷ್ಟು ತೊಂದರೆ ಕೊಡಲಿಕ್ಕೆ ಕಾಂಗ್ರೆಸ್ಸು ಯಾರನ್ನೋ ಒಬ್ಬರನ್ನ ಓಲೈಸ್ಕೊಳೋದ್ರಿಂದ ಕಾಂಗ್ರೆಸ್ ಮುಂದಿನ ದಿನಗಳಲ್ಲಿ ಪಕ್ಷನೂ ಬರಲ್ಲ. ಆದ್ದರಿಂದ ಹಿಂದೂ ಧರ್ಮದಲ್ಲಿ ಪ್ರತಿಯೊಬ್ಬರ ಮನೆ ಮೇಲೂ ಬಾವುಟ ಹಾರಬೇಕು, ಪ್ರತಿಯೊಬ್ಬರ ಮನೆ ಕಂಬಗಳಲ್ಲೂ ನಮ್ಮ ಆಂಜನೇಯನ ಬಾವುಟ ಹಾರಬೇಕು.
ನಮ್ಮ ಹಿಂದೂ ಮೇಲೆ ಅವರು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಅವರು ಯಾವತ್ತೂ ಮುಸ್ಲಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಹೊರತು ನಮ್ಮ ಹಿಂದೂಗಳಿಗೆ ಸಪೋರ್ಟ್ ಮಾಡ್ತಾ ಇಲ್ಲ. ನಾಳೆ ದಿವಸ ಓಟ್ ಕೇಳಕ್ಕೆ ಬಂದಾಗ ಅವತ್ತು ಅವ್ರಿಗೆ ಗೊತ್ತಾಗುತ್ತೆ ನಾವು ಎಲ್ಲಿ ಎಡವಿದ್ದೀವಿ ಮತ್ತು ನಾವು ಅದನ್ನು ಎಲ್ಲಿ ನಾವು ಸರಿಪಡಿಸ್ಕೊಳ್ಬೋದು ಅನ್ನೋದನ್ನು ಅವತ್ತು ಅಲ್ಲಿ ಗೊತ್ತಾಗುತ್ತೆ, ಅಲ್ಲಿವರೆಗೂ ಗೊತ್ತಾಗಲ್ಲ.
ಸರ್, ಜನವರಿ 22ಕ್ಕೆ ರಾಮ ಮಂದಿರ ನಿರ್ಮಾಣ ಆಯಿತು, ಪ್ರಾಣ ಪ್ರತಿಷ್ಠಾಪನೆ ಆಯಿತು, ಹಿಂದೂಗಳಿಗೆ ಒಂದು ಶ್ರದ್ಧಾ ಕೇಂದ್ರ ಅನ್ನೋದು ಒಂದು ಸಿಕ್ತು. ಈಗ ಜ್ಞಾನವಾಪಿಯಲ್ಲಿ ಮತ್ತೆ ಪೂಜಾ ಕೈಂಕರ್ಯಗಳು ಪ್ರಾರಂಭವಾಗಿದೆ. ಯಾವ ರೀತಿ ಸಂತಸ ಇದೆ ಸರ್ ಈ ವಿಷಯಕ್ಕೆ?
ಈಗ ವಾರ್ಷಿಪ್ ಆ್ಯಕ್ಟ್ ಅಂಥೇಳಿ ಇದೆ. ನಮ್ಮ ಸ್ವಾತಂತ್ರ್ಯ ಬಂದಂಥ ಸಂದರ್ಭದಲ್ಲಿ ಒಂದು ಬ್ರಿಟಿಷರು ಬಿಟ್ಟು ಹೋದಾಗ ಪ್ರೊಟೆಕ್ಷನ್ ಆಫ್ ವಾರ್ಷಿಪ್ ಆ್ಯಕ್ಟ್ ಅಂಥೇಳಿ ಪೂಜಾ ಪುನಸ್ಕಾರಗಳನ್ನು ಮಾಡ್ತಾರಲ್ಲ, ಆ ಜಾಗಗಳನ್ನೆಲ್ಲ ಪ್ರೊಟೆಕ್ಟ್ ಮಾಡಬೇಕು ಅಂಥೇಳಿದೆ. ಅದು ಹೆಂಗಿದ್ವು ಹಾಗೆ ಇರಬೇಕು ಅಂಥೇಳಿ ಒಂದು ಆ್ಯಕ್ಟ್ ಇದೆ, ಕಾನೂನಿದೆ. ಇದು ಸಾವಿರಾರು ಮಸೀದಿಗಳನ್ನು ನಿರ್ಮಾಣ ಮಾಡಿದ್ದಾರೆ, ಹಿಂದೂ ದೇವಸ್ಥಾನಗಳನ್ನು ಕಟ್ಟಿ. ಅದಕ್ಕೆ ಸ್ಪಷ್ಟವಾಗಿ ಉತ್ತರ ಹೇಳ್ತಿಲ್ಲ ಇವರು. ಹೇಳಬೇಕು, ಏನೋ ಆಗಿನ ಕಾಲದ ವಾತಾವರಣ ಬೇರೆ, ಆಗಿನ ಪರಿಸ್ಥಿತಿಗಳು ಬೇರೆ, ಅದಕ್ಕೆ ಅವರು ಹೊಡೆದಿದ್ದಾರೆ, ಅದು ತಪ್ಪಾಗಿದೆ, ಇನ್ಮೇಲೆ ಅದಕ್ಕೆ ಅವಕಾಶ ಮಾಡಿಕೊಡಲ್ಲ, ಆ ರೀತಿ ಹೇಳೋದೇ ಇಲ್ಲ. ಅವರು ಮಸೀದಿ ಹೊಡೆದಿದ್ದು ತಪ್ಪು ಅಂತೇಳಿ ಹೇಳೋದೇ ಇಲ್ಲ ಯಾರೂ ಕೂಡ. ಇದು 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 ಪರಿಸ್ಥಿತಿ ಇರೋಂಥದ್ದು. ಹೇಳಿದ್ರೆ ಜನ ಸೌಹಾರ್ದತೆಯಾಗಿ ಒಂದಾಗಿ ಹೋಗ್ಬೋದು, ಒಂದಾಗಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಒಂದಾಗಿ ಅಂತೇಳಿ ಹೇಳ್ತಾರೆ. ಹಿಂದೆ ಮಾಡಿರೋ ತಪ್ಪಿಗೆ ಈಗ ಇಲ್ಲಿರೋ ಹಿಂದೂಗಳು ತೆಗಿತಾ ಇದ್ದಾರೆ ಇವಾಗ. ಹಿಂದೆ ಇವತ್ತು ಹಾಗೆ ಬಿಟ್ಟರೆ ಅವರು ಮತ್ತೊಂದು ಭಾಗ ಮಾಡ್ತಾರೆ ಇವಾಗ.
ಇಂಡಿಯಾದಲ್ಲಿ ಮತ್ತೆ ಭಾಗ ಮಾಡ್ತಾರೆ ಮುಸಲ್ಮಾನರ ಹೆಸರಿನಲ್ಲಿ, ಇಸ್ಲಾಂ ಹೆಸರಿನಲ್ಲಿ. ಸೆಕ್ಯುಲರ್ ಅಂತಂದಮೇಲೆ ಇಲ್ಲಿ ಇಸ್ಲಾಂ ಇಸ್ಲಾಂ ಇರಬಾರ್ದು, ಇಲ್ಲಿ ಎಲ್ಲರೂ ಒಂದೇ ಮನುಷ್ಯರೇ. ಇದೆಲ್ಲ ಇದೆ. ಕಾಂಗ್ರೆಸ್ಸಿನ ನಾಶ ಮೊದಲನೇದು. ಎರಡನೇದು, ಇದು ಮಸೀದಿಗಳು ಕಟ್ಟಿದ್ರಲ್ಲ, ದೇವಸ್ಥಾನಗಳನ್ನು ಹೊಡೆದು, ಅದಕ್ಕೆ ಥರ ಹೇಳಬೇಕು. ಇಲ್ಲಿರೋ ಕಾಂಗ್ರೆಸ್ಸಿಗರು ಇವ್ರು ಬೇಡ ಅಂತಾರಲ್ಲ, ಮಸೀದಿ ಹೊಡಿಬೇಡಿ ಅಂತೇಳಿ ಹೇಳ್ತಾರಲ್ಲ, ತಪ್ಪು ಅಂತೇಳಿ ಹೇಳ್ತಾರಲ್ಲ, ರಾಮ ಮಂದಿರ ಎಲ್ಲರೂ ಕಟ್ಕೊಳ್ಳಿ ಅಂತೇಳಿ ಹೇಳ್ತಾರ, ಅಲ್ಲಿ ಬೇಡ ಅಂತಾರಲ್ಲ, ಅದು ಯಾಕೆ ಹೊಡೆದ್ರು, ಏನಾಗಿದೆ, ಅದು ಬಿಟ್ಟೋಣ, ಇವಾಗ ಹೊಸ್ದಾಗಿ ಇದು ಮಾಡೋಣ ಅಂತೇಳಿ ಕನ್ವಿನ್ಸ್ ಮಾಡೋಕೆ ಜನಗಳಿಗೆ ಅವ್ರು ತಯಾರೇ ಇಲ್ಲ. ಮುಸಲ್ಮಾನರ ವಿರುದ್ಧ ಒಂದು ಪದ ಬಳಸೋದಿಲ್ಲ. ಎಲ್ಲರೂ ಒಂದು ಎಲ್ಲರೂ ಒಂದು ಅಂತ ಹೇಳ್ತಾರೆ. ಮುಸಲ್ಮಾನರು ತಪ್ಪು ಮಾಡಿದ್ದು ಎಲ್ಲೂ ಹೇಳಲ್ಲ ಇವರು ಕಾಂಗ್ರೆಸ್ಸಿಗರು.
ಆ ರಾಮರಾಜ್ಯ ಕಟ್ಟಬೇಕು ಅನ್ನೋ ಎಲ್ಲರದು ಒಂದು ಪ್ರತಿಯೊಬ್ಬ ಭಾರತೀಯನಿಗೂ ಒಂದು ಕನಸಿರುತ್ತೆ. ಹಾಗೆಯೇ 500 ವರ್ಷದ ಇತಿಹಾಸ ಇರುವಂಥ ಒಂದು ಡಿಸ್ಪ್ಯೂಟ್ನ ನಮ್ಮ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರವಾಗಿ ಈ ಥರ ಒಂದು ಜ್ಞಾನವಾಪಿದಾಗಲಿ ಮತ್ತು ಹಿಂದೂ ರಾಜ್ಯದಾಗಲಿ ರಾಮ ಜನ್ಮಭೂಮಿ ವಿವಾದಗಳನ್ನಾಗಲಿ ಇತ್ಯರ್ಥಪಡಿಸ್ತಾ ಇದ್ದಾರೆ. ನ್ಯಾಯಯುತವಾಗಿ ಇತ್ಯರ್ಥಪಡಿಸಿ ಅದನ್ನು ಯಾವ ರೀತಿ ಭಾರತೀಯ ಸಂಸ್ಕೃತಿಗೆ ಅನುಗುಣವಾಗಿ ನಾವು ಮಾಡಬೇಕು ಅದನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮಲ್ಲಿ ನ್ಯಾಯಾಂಗ ಇನ್ನೂ ತುಂಬ ಚೆನ್ನಾಗಿದೆ. ಹಾಗಾಗಿ ನಮ್ಮ ರಾಮರಾಜ್ಯ ಕಟ್ಟೋದ್ರೆ ಯಾವುದೇ ತಪ್ಪಿಲ್ಲ. ಮತ್ತು ಕೃಷ್ಣ ಜನ್ಮಭೂಮಿ ಆಗಲಿ, ಅದೇ ರೀತಿ ಜ್ಞಾನವಾಪಿ ಮಸೀದಿ ಆಗಲಿ, ಮಥುರಾದಾಗಲಿ, ಇದು ಬಿಟ್ಟು ಬೇರೆ ಸಣ್ಣ ಪುಟ್ಟ ಏನು ಮಸೀದಿಗಳದ್ದು ಡಿಸ್ಪ್ಯೂಟು, ಕ್ರಿಶ್ಚಿಯನ್ದು ಡಿಸ್ಪ್ಯೂಟ್ ಇದೆಯೋ ಅದೆಲ್ಲನೂ ಸಾಲ್ವ್ ಆಗಲಿ ಅಂತ ನಾನು ಆಶಿಸ್ತೇನೆ.
ನಾವು ಮಾಡ್ತಾಯಿದ್ದು 30 ವರ್ಷಗಳಿಂದ ನಾವೇ ಪೂಜೆ ಮಾಡ್ತಾಯಿದ್ದ ಆ ದೇವಸ್ಥಾನದಲ್ಲಿ. ಆ 30 ವರ್ಷದಲ್ಲಿ ಇವರು ಏನು ಭಾಳಷ್ಟು ಇವರು ಹೋರಾಟ ಮಾಡ್ಕೊಂಡು ಬಂದ್ರು. ಅವತ್ತಿಂದ ಇವತ್ತವರೆಗೂ ಹಿಂದೂ ದೇವಸ್ಥಾನನೇ ಅದು, ಅದೇನು ಮುಸಲ್ಮಾನರ ದೇವಸ್ಥಾನ ಅಲ್ಲ. ಈಗ ಅದೇ ದೇವಸ್ಥಾನ ನಮ್ಮ ವಿಗ್ರಹಗಳನ್ನೆಲ್ಲ ಅಲ್ಲೇ ಉಳಿಸ್ಕೊಂಡು ಅವರು ದೇವಸ್ಥಾನ ಕಟ್ಟಿದ್ದಾರೆ. ನ್ಯಾಯಾಲಯಕ್ಕೆ ಹೋಗಿದ್ದಾರೆ ಅವರು, ನ್ಯಾಯಾಲಯದಲ್ಲಿ ಗೆದ್ದಿದ್ದೀವಿ ನಾವು. ಆ ದೇವಸ್ಥಾನ ಮತ್ತೆ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಆ ದೇವಸ್ಥಾನಕ್ಕೆ ಆದೇಶ ಮಾಡುವಂಥ ಕೋರ್ಟ್ಗೆ ನಾವು ಭಾಳ ಧನ್ಯವಾದಗಳನ್ನ ಅರ್ಪಿಸ್ತೀವಿ ಸರ್. ಇನ್ನೂ ಎಷ್ಟು ದೇವಸ್ಥಾನಗಳಿದೆ ಅಂದರೆ ಇನ್ನೂ ಸಾವಿರಾರು ದೇವಸ್ಥಾನಗಳಿದೆ. ಅದೇ ರೀತಿ ಅವರು ಕೂಡ ನಮಗೆ ಸಪೋರ್ಟ್ ಮಾಡಬೇಕು, ಇಸ್ಲಾಮಿಕ್ ಧರ್ಮದವರು ಸಹ ಸಪೋರ್ಟ್ ಮಾಡಬೇಕು. ಯಾರು ಈ ದೇಶದಲ್ಲಿ ಹುಟ್ಟಿರುವಂಥವ್ರು ಎಲ್ಲರೂ ಒಳ್ಳೆಯವರೇ, ಯಾರು ಕೆಟ್ಟವರಿಲ್ಲ. ಅವರು ಸಹ ನಮಗೆ ಸಪೋರ್ಟ್ ಮಾಡಿ ನಮ್ಮ ದೇವಸ್ಥಾನಗಳನ್ನ ನಮ್ಗೆ ಅವರಾಗೇ ಬಿಟ್ಟುಕೊಟ್ರೆ ಭಾಳ ಸಂತೋಷ. ಕೋಮುಗಲಭೆ ಸೃಷ್ಟಿಯಾಗೋದು ಬೇಡ. ನಾವೆಲ್ಲ ಯಾವಾಗೂ ಆವಾಗಲಿಂದ ಇವಾಗವರೆಗೂ 75 ವರ್ಷಗಳಿಂದ ಏನು ನಾವು ಪಾಕಿಸ್ತಾನ ಸಪ್ರೇಟ್ ಆಯಿತು, ಇಂಡಿಯಾ ಸಪ್ರೇಟ್ ಆಯಿತು, ಅವತ್ತಿಂದ ಬಾಂಗ್ಲಾದೇಶ್ ಸಪ್ರೇಟ್ ಆಯಿತು, ಅವತ್ತಿಂದ ಇಲ್ಲಿ ಭಾರತ ದೇಶದಲ್ಲಿ ಭಾಳಷ್ಟು ಅನುಕೂಲಗಳನ್ನು ಕೊಟ್ಟು ಭಾಳಷ್ಟು ಸ್ವತಂತ್ರನ ಕೊಟ್ಟು ಇಸ್ಲಾಮಿಕ್ ಧರ್ಮದವ್ರನ್ನ ಒಂದೇ ಧರ್ಮದವ್ರು ನಾವು ನೀವು ಅಣ್ಣ ತಮ್ಮಂದಿರಂತಲೇ ಬಂದಿದ್ದೀವಿ. ಅದೇ ರೀತಿಯೇ ಇವಾಗ ಏನು ದೇವಸ್ಥಾನಗಳಲ್ಲಿ ಏನು ಕುರುಹುಗಳು ಸಿಕ್ಕಿದೆ, ಆ ಕುರುಹುಗಳು ಸಮೇತ ಅವರು ದಯಮಾಡಿ ಅವರಾಗೆ ಅವರು ಬಿಟ್ಟುಕೊಟ್ರೆ ಭಾಳ ಸಂತೋಷ. ಯಾವುದೇ ಒಂದು ಕೋಮುಗಲಭೆ ಆಗಬಾರ್ದು ಈ ದೇಶದಲ್ಲಿ, ನಾವೆಲ್ಲ ಚೆನ್ನಾಗಿದ್ದೀವಿ. ಅದೇ ರೀತಿ ಅವರು ಏನು ನಮಗೇನು ಹಕ್ಕಿದೆಯೋ ಅವ್ರಿಗೂ ಹಕ್ಕಿದೆ ಅಂತ ಗೊತ್ತಿದೆ, ಅವ್ರಿಗೆ ಗೊತ್ತಿದ್ದು ಈ ದೇಶದ ಮೇಲೆ ಪ್ರೇಮ ಬೆಳೆಸ್ಕೋಬೇಕು ಅಂತ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಇದು ನಮ್ಮ ಪ್ರಧಾನಮಂತ್ರಿಗಳು ಯಾರೂ ಮಾಡದೇ ಇರ್ತಕ್ಕಂಥ ಒಂದು ಧೀಮಂತ ಇದು ಮಾಡಿದ್ದಾರೆ. ಅವರಿಗೆ ನಮ್ಮ ಒಂದು, ಅವರು ಎಲ್ಲೋ ಇದ್ದಾರೆ, ಆದರೂ ಇಲ್ಲಿಂದ ನಾನು ಅವರಿಗೆ ನಮಸ್ಕಾರ ಹೇಳ್ತಾ ಇದ್ದೀನಿ. ಅವರಿಗೆ ಭಾಳ ಒಳ್ಳೆಯದು. ಈ ಥರ ಒಂದು ಪ್ರಧಾನಮಂತ್ರಿಗಳು ಬರಬೇಕು, ನಮ್ಮ ಭಾರತ ದೇಶನ ಉಳಿಸಬೇಕಾದ್ರೆ ಬರಬೇಕು, ಅಂಥವ್ರು ಬರಬೇಕು.
ನನಗೆ ಭಾಳ ಖುಷಿ ಕೊಟ್ಟಿದೆ. ನಾನು ಲಾಸ್ಟ್ ಇಯರು ನನ್ನ ಪೇರೆಂಟ್ಸ್ ಜೊತೆಗೆ ಹೋಗಿದ್ವಿ ಕಾಶಿಗೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದ್ರ ಜೊತೆಗೆ ಈಗ ಹಿಂದೂಗಳಿಗೆ ನಮ್ಗೆ ಇನ್ನೂ ಅದೊಂದು ಪ್ರೇರೇಪಣೆ ಆ್ಯಕ್ಚುಲಾಗಿ ಕೊಡಬೇಕು ಹೋಗಿರೋದು, ಕೊಟ್ಟಿದೆ ಕೋರ್ಟು. ನನಗೆ I am very happy for that.
ಇದಕ್ಕಿಂತ ಖುಷಿಯಾಗುವಂಥ ವಿಚಾರ ಜೀವನದಲ್ಲಿ ಇನ್ನೊಂದಿಲ್ಲ. ಜೊತೆಗೇನು ಅಂತಂದರೆ, ನಮ್ಮ ಹಿಂದೂ ರಾಷ್ಟ್ರದಲ್ಲಿ ನಮ್ಮ ಈ ಭೂಮಿಗೆ, ಪುಣ್ಯ ಭೂಮಿಗೆ ಸಿಗಬೇಕಾಗಿರುವಂಥ ನ್ಯಾಯದ ಮುಖಾಂತರ ಸಿಗಬೇಕಾಗಿರುವಂಥ ನ್ಯಾಯ ನಮಗೆ ದೊರಕಿದೆ ಅನ್ನುವಂಥದ್ದು ನನಗೆ ಭಾಳ ಖುಷಿಯಾಗುತ್ತೆ. ಜೊತೆಗೆ ಏನಂತಂದರೆ, ಈ ನಮ್ಮ ಭೂಮಿನಲ್ಲಿ ಇದನ್ನು ಬಿಟ್ಟು ಇನ್ಯಾವುದನ್ನು ಪಡಿಬೇಕು? ನೇರವಾಗಿ ಕಣ್ಣ ದೃಷ್ಟಿನಲ್ಲೇ ನಮ್ಮದು ನೋಡುವಾಗ ಗೊತ್ತಿಲ್ಲದೆ ಇರುವಂಥದ್ದು ಯಾವುದಿಲ್ಲ. ಲೌಕಿಕವಾಗಿ ಕಣ್ಣಿನಲ್ಲೇ ನೋಡುವಂಥದ್ದೇನೇ ಸಿಕ್ಕುವಂಥ ಸಮಯದಲ್ಲಿ ಅದನ್ನು ಕೊಟ್ಟಿರುವಂಥದ್ದು ನ್ಯಾಯಾಲಯವನ್ನು ನಿಜವಾಗ್ಲೂ ಕೂಡ ಸ್ವಾಗತಾರ್ಹ. ಜೊತೆಗೆ ಭಾಳ ಖುಷಿ ಪಡುವಂಥದ್ದು. ನಾವು ನಿಜವಾಗ್ಲೂ ರಾಮ ಜನ್ಮಭೂಮಿಯಾಗಲಿ, ಹಿಂದೆ ನಾವು ನಮ್ಮ ಪೂರ್ವಜರಲ್ಲಿ ಏನು ಆಗದೆ ಕಷ್ಟಪಟ್ಟಿದ್ರು, ಈ ನಾವು ನಮ್ಮ ಈ ಜೀವನದಲ್ಲಿ ನಾವು ನೋಡ್ತಾ ಇದ್ದೀವಲ್ಲ, ಜೊತೆಗೆ ಈ ಒಳ್ಳೆ ಕೇಂದ್ರ ಸರ್ಕಾರ ಒಳ್ಳೆ ಬಂದಿರೋದ್ರಿಂದ, ಜೊತೆಗೆ ನನ್ನ ಕಾನೂನು ಕೂಡ ಒಳ್ಳೆ ಸ್ಪಂದಿಸಿರೋದ್ರಿಂದ ಇದಕ್ಕಿಂತ ಪುಣ್ಯ ಇನ್ನೊಂದಿಲ್ಲ.